Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನಿಜವಾಗ್ಲೂ ಸರ್ಕಾರ ಇಲ್ಲಿ ಬಿಡುಗಡೆ ಮಾಡ್ತಾ ಇದೆಯಾ ಅನ್ನೋದೇ ಡೌಟ್ ಆಗಿರುವಂಥದ್ದು. ಸೊ ಇಲ್ಲಿ ನೋಡಿ, ನಾನು ಕಮೆಂಟ್ ಸೆಕ್ಷನನ್ನು ಚೆಕ್ ಮಾಡಿದಾಗ ಸೊ ನೂರ ಮೂವತ್ತರಿಂದ ನೂರ ಐವತ್ತು ಕಮೆಂಟಲ್ಲಿ ಇವ್ರು ಯಾರೋ ಒಬ್ಬರು ಗೀತಾ ಭದ್ರಾ ರೆಡ್ಡಿ ಅನ್ನೋರು ಟ್ವೆಂಟಿ ಟು ಎಸ್ ಅಂತ ಹಾಕಿದ್ದಾರೆ. ಅಂತಂದರೆ ಇವರು ಆಲ್ರೆಡಿ ಲಾಸ್ಟ್ ಒಂದು ವೀಕಿಂದನೂ ಕೂಡ ಕಮೆಂಟನ್ನು ಮಾಡಿದ್ರು, ನಾವು ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ. ಸೊ ನೂರ ಮೂವತ್ತು ಕಮೆಂಟಲ್ಲಿ ಒಬ್ಬರೇ ಒಬ್ಬರು ಇಲ್ಲಿ ರಿಪ್ಲೈನ ಮಾಡಿದ್ದಾರೆ. ಅದು ಈಗ ರೀಸೆಂಟಾಗಿ ಏನಲ್ಲ, ಸೊ ಆಲ್ರೆಡಿ ಅವರು ರಿಸೀವ್ ಮಾಡಿಕೊಂಡು ಜಾಸ್ತಿ ದಿನ ಆಗಿದೆ. ಸೊ ಈ ಒಂದು ಸ್ಕ್ರೀನ್ ರೆಕಾರ್ಡ್ ಬಂದ್ಬಿಟ್ಟು ನಾನು ಮೊನ್ನೆ ಹಾಕ್ದಂತಹ ವಿಡಿಯೋಗೆ ಬಂದಿರುವಂತಹ ಒಂದು ಕಮೆಂಟ್ಗಳು. ಸೊ ಯಾರನ್ನ ನೋಡಿದ್ರೂ ಕೂಡ ಇಲ್ಲಿ ಏನು ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಹಣ ಬಂದಿಲ್ಲ. ಅದರಲ್ಲೂ ತುಮಕೂರು ಜಿಲ್ಲೆ, ಮೈಸೂರು ಜಿಲ್ಲೆಯವರು, ಜೊತೆಗೆ ತಿಪಟೂರು ತಾಲೂಕಿನವರು ತುಂಬಾ ಅಂದರೆ ತುಂಬಾನೇ ಜನ. ನೋಡಿ, ಇಲ್ಲಿ ಬೆಳಗಾವಿ ಜಿಲ್ಲೆಯವರು ಕೂಡ ಇಲ್ಲಿ ಕಮೆಂಟನ್ನು ಮಾಡಿದ್ದೀರಾ. ಸೊ ಆಲ್ಮೋಸ್ಟ್ ಜಾಸ್ತಿ ತುಮಕೂರು ಕಡೆಯವರೇನೆ ತುಂಬಾನೇ ಮಾಡ್ತಿರುವಂಥದ್ದು. ಹೊಸಕೋಟೆ ಆಗಿರ್ಬೋದು, ಸೊ ಎಲ್ಲ ಕಡೆಯಿಂದ ಚಂದ್ರಪಟ್ಟಣ ಆಗಿರ್ಬೋದು, ಎಲ್ಲ ಕಡೆಯಿಂದನೂ ಕೂಡ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಶಿವಮೊಗ್ಗ ಅಂತ ಹಾಕಿದ್ದಾರೆ. ಸೊ ನೀವು ಪ್ರತಿಯೊಂದು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಬಟ್ ಏನಂತ ಅಂದರೆ, ಇವಾಗ ಹಣವನ್ನು ರಿಸೀವ್ ಮಾಡ್ಕೊಂಡಿರೋರಾದ್ರೂ ಅಟ್ಲೀಸ್ಟ್ ನೂರ ಮೂವತ್ತು ಕಮೆಂಟ್ಗಳಿಗೆ ಮಿನಿಮಮ್ ಅಂದರೆ ಒಂದು ಹತ್ತು ಕಮೆಂಟ್ ಆದರೂ ಬೇಡವಾ ನಾವು ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ. ಇಲ್ಲಿ ಕಾಡ್ತಿರುವಂಥ ಪ್ರಶ್ನೆ ಏನಂತ ಅಂದರೆ, ಒಂದು ವೀಕ್ ಏನೋ ಬಿಡುಗಡೆ ಮಾಡಿದ್ರು, ಒಂದು ಹಂತದಲ್ಲಿ ಅಂತ ಏನು ಬಿಡುಗಡೆ ಮಾಡಿದ್ರು. ಸೊ ಅವಾಗ ಏನಾಯಿತು ಅಂತಂದರೆ, ನಾವು ಹಣವನ್ನು ರಿಸೀವ್ ಮಾಡ್ಕೊಂಡ್ವಿ ಅಂತ ಏನು ಮಾಡಿದ್ರು ಫಲಾನುಭವಿಗಳು ಸ್ವಲ್ಪ ಕಮೆಂಟನ್ನು ಮಾಡ್ತಿದ್ರು. ಮಿನಿಮಮ್ ಒಂದು ಇಪ್ಪತ್ತು ಕಮೆಂಟ್ಗೆ ಒಂದು ಹತ್ತು ಕಮೆಂಟ್ ಆದರೂ ನಾವು ಹಣ ರಿಸೀವ್ ಮಾಡ್ಕೊಂಡ್ವಿ ಅನ್ನೋ ಒಂದಂಥದ್ದು ಬರ್ತಾ ಇತ್ತು. ಸೊ ಇಲ್ಲಿ ಒಬ್ಬರು ಮಾತ್ರ ಇಲ್ಲಿ ಏನಂದಿದ್ದಾರೆ, ನಾನು ಇವಾಗ ಏನು ಲೈಕ್ ಕೊಟ್ಟೆ, ಸೊ ಅವ್ರು ಮಾತ್ರ ಹಣ ಬಂದಿದೆ ಅಂತ ಮಾಡಿದ್ದಾರೆ. ಸೊ ಇದರಲ್ಲೂ ಕೂಡ ಅಷ್ಟೇ ತುಂಬ ಜನ ಏನು ಮಾಡಿದ್ದಾರೆ, ನಮಗೆ ಹಣ ಬಂದಿಲ್ಲ, ಮಾಹಿತಿ ಸುಳ್ಳು, ಸೊ ನೀವು ಯಾಕೆ ಸುಳ್ಳು ಹೇಳ್ತೀರಾ ಅಂತ ಹೇಳ್ತಿದ್ದಾರೆ. ಸೊ ನಾವು ಯಾವುದೇ ರೀತಿಯಾಗಿ ಸುಳ್ಳು ನಿಮಗೆ ಸುಳ್ಳು ಹೇಳ್ಬಿಟ್ಟು ನಮಗೆ ಏನು ಸಿಗುತ್ತೆ ಅಲ್ವಾ? ಡೈಲಿ ಬರುವಂತಹ ಅಪ್ಡೇಟ್ಗಳನ್ನು ಅಷ್ಟೇ ನಿಮಗೆ ತೋರಿಸುವಂಥದ್ದು. ಸೊ ಇದಕ್ಕಿಂತ ಮುಂಚೆ ನಿಮಗೆ ತೋರಿಸಿದ್ದೆ, ವಿತ್ ಸ್ಕ್ರೀನ್ ಶಾಟ್ ಸಮೇತ ತೋರಿಸಿದ್ದೆ ನಾನು. ಹಳೆ ವಿಡಿಯೋಗಳನ್ನು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಕಮೆಂಟ್ ಮಾಡ್ತಿದ್ರು, ಸೊ ನಮಗೆ ಹಣವನ್ನು ರಿಸೀವ್ ಮಾಡ್ಕೊಂಡ್ವಿ, ಸೊ ನಮ್ಗೆ ಹಣ ಬಂತು, thank you so much ಅಂತ ಕೂಡ ಹೇಳ್ತಿದ್ರು. ಮೊದಲನೇ ಹಂತದಲ್ಲಿ ಹಣ ಏನು ಬಿಡುಗಡೆ ಆಯಿತು ಅಲ್ವಾ ಸ್ಟಾರ್ಟಿಂಗಲ್ಲಿ ಮೂರನೇ ತಾರೀಕಿನಿಂದ, ಸೊ ಅವಾಗ ಮಾತ್ರ ಇಲ್ಲಿ ಫಲಾನುಭವಿಗಳು ಏನು ಮಾಡಿದ್ರು, ಹಣ ರಿಸೀವ್ ಮಾಡ್ಕೊಳ್ತಾ ಇದೀವಿ ಅಂತ ಕಮೆಂಟ್ ಮಾಡ್ತಾ ಇದ್ರು. ಅದಾದ ನಂತರ ಏನು ಮಾಡ್ತಾ ಇದ್ದಾರೆ ಫಲಾನುಭವಿಗಳು, ನಾನು ತೋರಿಸ್ತಿಲ್ವಾ ಇವಾಗ ನೂರ ಮೂವತ್ತಕ್ಕೆ ಒಬ್ಬರೇ ಒಬ್ಬರು ಹಣ, ಅದು ಓಲ್ಡ್ ಓಲ್ಡ್ ಫಲಾನುಭವಿ ಅಂತಲೇ ಹೇಳ್ಬೋದು. ಅಂತ ಅಂದರೆ ಹಳಬ್ರು. ಸೊ ಆಲ್ರೆಡಿ ಅವರು ತಿಳಿಸ್ಕೊಟ್ಟಿದ್ರು ಹಣ ಬಂದಾಗ್ಲೇನೆ. ಸೊ ಅವ್ರೊಬ್ರನ್ನ ಬಿಟ್ಟರೆ ಇನ್ಯಾರೂ ಕೂಡ ಕಮೆಂಟನ್ನು ಮಾಡಿಲ್ಲ. ಸೊ ಇವಾಗ ಬರ್ತಿರುವಂತಹ ಡೌಟ್ ಏನಂತ ಅಂದರೆ, ಸರ್ಕಾರ ಹಣವನ್ನು ಬಿಡುಗಡೆ ಮಾಡ್ತಾ ಇದೆಯಾ? ಸೊ ಬಿಡುಗಡೆ ಮಾಡಿದ್ರೆ ಅಟ್ಲೀಸ್ಟ್ ಒಬ್ಬರಾದರೂ ಇಲ್ಲಿ ರಿಸೀವ್ ಮಾಡ್ಕೊಂಡ್ವಿ ನಿನ್ನೆ ಮೊನ್ನೆ ಅಂತ ಇಲ್ಲಿ ಕಮೆಂಟನ್ನು ಮಾಡೋರು. ಸೊ ಯಾರೂ ಮಾಡ್ತಾ ಇಲ್ಲ. ಮೊದಲನೇ ಒಂದು ನಾಲ್ಕು ದಿನ ಹಣವನ್ನು ಬಿಡುಗಡೆ ಮಾಡಿಬಿಟ್ಟು ಆನಂತರ ಹಣ ಬಿಡುಗಡೆ ಆಗಲಿಲ್ಲ ಅಂತ ಅಂದರೆ ಫಲಾನುಭವಿಗಳಿಗೆ ಬೇಜಾರಾಗೋದು ಸಹಜ. ಸರ್ಕಾರನ ಹಾಗಂತಾರೆ ಹೀಗಂತಾರೆ ಅಂತ ಮಾತಾಡೋದಲ್ಲ, ಬಾಯಿಗೆ ಬಂದಂಗೆ ಬೈದೇ ಬೈತಾರೆ. ಸೊ ನೀವು ಕೊಟ್ಟಿರುವಂತಹ ಮಾತಿನ ನಡೆಸ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂದರೆ ಸರ್ಕಾರದವರು, ಸೊ ಯಾಕೆ ಬೇಕಿತ್ತು ಇದೆಲ್ಲ ಅಲ್ವಾ? ಸೊ ನಾವೇನಂತೀವಿ, ಸೊ ಇವಾಗ ಅಪ್ಡೇಟ್ ನಾವೇನೋ ಒಂದು ಹೇಳಿರ್ತೀವಿ, ಆನಂತರ ಅಮೌಂಟ್ ಜಮಾ ಆದಾಗ ಲಾಸ್ಟ್ ಟೈಮ್ ಇದೇ ರೀತಿ ಆಗ್ಬಿಡ್ತು. ಸೊ ಜಮಾ ಮಾಡ್ತಾ ಇಲ್ಲ ಸರ್ಕಾರ, ಜನಗಳಿಗೆ ಮೋಸ ಮಾಡ್ತಾ ಇದೆ ಅಲ್ವಾ ಅಂತ ನಾವು ವಿಡಿಯೋಗಳನ್ನ ಮಾಡಿ ಹಾಕಿದ್ವಿ. ಸೊ ಆನಂತರ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಅನ್ನ ಕೊಡದಲ್ಲೇ ಸಡನ್ ಆಗಿ ಏನ್ ಮಾಡಿದ್ರು, ಹಣವನ್ನ ಜಮಾ ಮಾಡಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಂಜೆ ಐದೂವರೆ ಆರು ಗಂಟೆಗೆ ಬಂದ್ಬಿಟ್ಟು ಹಣ ಜಮಾ ಆಗಿದೆ ಅನ್ನೋ ಒಂದು ಅಪ್ಡೇಟ್ ಅನ್ನು ಕೂಡ ಕೊಟ್ಟರು. ಸೊ ಇವಾಗ ಏನಾಗ್ತಾ ಇದೆ ಅಂತ ಅಂದ್ರೆ, ಒಂದು ವೀಕ್ ಹಣವನ್ನ ಜಮಾ ಮಾಡಿದ್ರು, ಆನಂತರ ಯಾರಿಗೂ ಕೂಡ ಇಲ್ಲಿ ಜಮಾ ಆಗ್ತಾ ಇಲ್ಲ. ಸೊ ಯಾಕೆ ಈ ರೀತಿ ಮಾಡಬೇಕು ಸರ್ಕಾರದವರು? ಹಣ ಜಮಾ ಮಾಡಿದ್ರೆ ಕರೆಕ್ಟಾಗಿ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಮಾಡಬೇಕು. ಏನೋ ಸ್ಲೋ ಆಗಿ ಆಗುತ್ತೆ, ಮೂರು ಹಂತದಲ್ಲಿ ಜಮಾ ಮಾಡ್ತೀವಿ ಹಾಗೆ ಹೀಗೆ ಅಂತ ಅಂದವರು ಒಂದೇ ಹಂತದಲ್ಲಿ ಏನೋ ಆಯ್ತು. ಸೊ ಸೆಕೆಂಡ್ ಹಂತವನ್ನ ನಾವು ಜಮಾ ಮಾಡ್ತಾ ಇದೀವಿ ಅಂತ ಏನು ಅಪ್ಡೇಟ್ ಅನ್ನ ಕೊಟ್ಟರು. ಸೊ ಅವಾಗಿನಿಂದ ಇಲ್ಲಿ ಫಲಾನುಭವಿಗಳು ಯಾರು ಕೂಡ ರಿಸೀವ್ ಮಾಡ್ಕೊಂಡ್ವಿ ಅನ್ನುವಂತಹ ಕಮೆಂಟ್ಗಳನ್ನೇ ನೋಡ್ತಾ ಇಲ್ಲ ನಾವು.
ಏಕೆಂತಂದ್ರೆ ವಿಡಿಯೋಗಳೇನಾಗುತ್ತೆ, ಲಕ್ಷ ಲಕ್ಷ ವ್ಯೂಸ್ ಬರುತ್ತೆ. ಒಂದು ಲಕ್ಷ ಫಲಾನುಭವಿಗಳಲ್ಲಿ ಒಂದು ಒಬ್ರು ಇಬ್ರು ನಾವು ಹಣವನ್ನ ರಿಸೀವ್ ಮಾಡ್ಕೊಳ್ಳಿಲ್ಲ ಅಂತ ಅಂತ ಕಮೆಂಟ್ ಮಾಡಿಲ್ಲ ಅಂತ ಅಂದ್ರೆ ಸೊ ಇವರು ಹಣ ಜಮಾ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಂಬೋದಕ್ಕಾಗುತ್ತಾ? ಸೊ ಈ ಒಂದು ವಿಡಿಯೋ ಮುಖಾಂತರ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ಕಾರಕ್ಕೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಏಕೆಂತಂದ್ರೆ ನಮಗೂ ಕೂಡ ಈ ಸರ್ಕಾರದ ಬಗ್ಗೆ ತುಂಬಾನೇ ಬೇಸರ ಇದೆ ಅಂತಾನೆ ಹೇಳ್ಬೋದು. ಸೊ ಹೇಳಿ ಟೈಮಿಗೆ ಹಣವನ್ನ ಹಾಕ್ತಾ ಇಲ್ಲ. ಸೊ ಅವರು ಎಲೆಕ್ಷನ್ ಅಲ್ಲಿ ವಿನ್ ಆಗೋದಕ್ಕಿಂತ ಮುಂಚೆ ಕೊಟ್ಟಂತಹ ಭರವಸೆಗಳು ಯಾವುದು ಕೂಡ ಇಲ್ಲಿ ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಶಕ್ತಿ ಯೋಜನೆಯನ್ನ ಹೊರತುಪಡಿಸಿದ್ರೆ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆ, ಯುವ ನಿಧಿದಂತೂ ಪತ್ತೆನೇ ಇಲ್ಲ. ಸೊ ಯಾರು ಕೂಡ ಅದ್ರ ಬಗ್ಗೆ ಮಾತೇ ಆಡಲ್ಲ. ಇವಾಗ ಅನ್ನಭಾಗ್ಯ ಯೋಜನೆಗೂ ಎರಡು ಅಲ್ಲ ಮೂರಲ್ಲ ಅಂತ ಮೂರನೇ ಸ್ಟೆಪ್ಪಿಗೆ ಬಂದು ನಿಂತಿದ್ದಾರೆ ಇವಾಗ ಇಂದಿರಾ ಕಿಟ್ ಅಂತ. ಸೊ ಈ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಹಣ ನಾಲ್ಕು ತಿಂಗಳ ಹಣವನ್ನ ಕೊಡಬೇಕು, ಒಂದ್ ಕಂತನ್ನೇ ಬಿಡುಗಡೆ ಮಾಡ್ಕೊಂಡು ಒಂದ್ ತಿಂಗಳು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರು ನಿಜವಾಗ್ಲೂ ಕೊನೆವರೆಗೂ ಹಣವನ್ನ ಕೊಡ್ತಾರೆ ಅನ್ನೋದೇ ಡೌಟ್ ಆಗಿರುವಂತದ್ದು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ನಾವು ನೋಡ್ತಿರೋ ಪ್ರಕಾರ ಇವಾಗ ಹಣ ಜಮಾ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಯಾರು ಕೂಡ ರಿಸೀವ್ ಮಾಡ್ಕೊಂಡಿರುವಂತಹ ಫಲಾನುಭವಿಗಳು ಕಮೆಂಟ್ ಅನ್ನ ಮಾಡ್ತಾ ಇಲ್ಲ. ಸೊ ಒಂದ್ ವೇಳೆ ಏನಾದ್ರೂ ನಿನ್ನೆ ಮೊನ್ನೆ ಯಾರಾದ್ರೂ ನೀವು ರಿಸೀವ್ ಮಾಡ್ಕೊಂಡಿದ್ರೆ ಫಲಾನುಭವಿಗಳು, ಸೊ ಮಿಸ್ ಮಾಡಿದೆ, ಸೊ ಪ್ಲೀಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಇನ್ನೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ರಿಸೀವ್ ಮಾಡ್ಕೊಂಡಿದ್ರೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. ಯಾರು ರಿಸೀವ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅವರು ಕೂಡ ಕಮೆಂಟ್ ಮಾಡಿ ಸರ್ಕಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕೂಡ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ಮುಖಾಂತರ ಹೇಳೋದೇನಂತ ಅಂದ್ರೆ ಮೋಸ್ಟ್ಲಿ ಇವಾಗ ಸ್ಟಾಪ್ ಮಾಡಿದ್ದಾರೆ ಮೇ ಬಿ ಅಂತ ಅನ್ನಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಕ್ಲಾರಿಟಿ ಸಿಗ್ತಾ ಇದೆ ಇಲ್ಲೇನೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.